KPCC ಕಚೇರಿಯಲ್ಲಿ ಲೋಕಸಭಾ ಸಂಬಂಧ ಮಹತ್ವದ ಮೀಟಿಂಗ್ ನಡೆಯಲಿದೆ. ಮಧ್ಯಾಹ್ನ 2:30ಕ್ಕೆ ಅನ್ನುವಂತಹ ಸಮಯ ಕೂಡ ನಿಗದಿಯಾಗಿದೆ. ಜನವರಿ 10ರಂದು ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಇಂದು ರಾಜ್ಯಕ್ಕೆ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಬರ್ತಾ ಇದ್ದಾರೆ. ಮಧ್ಯಾಹ್ನ 2:30ಕ್ಕೆ ಬೆಂಗಳೂರಿಗೆ ಸುರ್ಜೇವಾಲಾ ಬರ್ತಾರೆ. ಡಿಸಿಎಂ ವಿಚಾರವಾಗಿ ಹಲವಾರು ಚರ್ಚೆಗಳು ಎದ್ದಿದ್ದಾವೆ, ಅದಕ್ಕೆ ಸಂಬಂಧ ಭೇಟಿ ಕೊಡ್ತಾ ಇದ್ದಾರೆ. ನಾಳೆ ನಿಗಮ ಮಂಡಳಿ ವಿಚಾರವಾಗಿ ಸಿಎಂ, ಡಿಸಿಎಂ ಜೊತೆ ಚರ್ಚೆಯನ್ನು ನಡೆಸ್ತಾರೆ. ಜನವರಿ 10ರಂದು KPCC ಕಚೇರಿಯಲ್ಲಿ ಲೋಕಸಭಾ ಚುನಾವಣೆ ಸಂಬಂಧ ಚರ್ಚೆ ನಡೆಯುತ್ತೆ. ಅದಕ್ಕೂ ಪೂರ್ವದಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಇವತ್ತು ಮಧ್ಯಾಹ್ನ 2:30ಕ್ಕೆ ಸುರ್ಜೇವಾಲಾ ಅವರು ಬರ್ತಿರೋದ್ರಿಂದಾಗಿ ನಿಗಮ ಮಂಡಳಿ, ಸಿಎಂ, ಡಿಸಿಎಂ ಜೊತೆ ಒಂದು ಚರ್ಚೆಯನ್ನು ನಡೆಸ್ತಾರೆ. ಕೆಲ ಸಚಿವರನ್ನು ಕೂಡ ಸುರ್ಜೇವಾಲಾ ಭೇಟಿಯಾಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಅದರಲ್ಲೂ ಡಿಸಿಎಂ ವಿಚಾರವಾಗಿ ಯಾರೆಲ್ಲ ಚರ್ಚೆ ಮಾಡ್ತಿದ್ದಾರೆ, ಧ್ವನಿ ಎತ್ತುತ್ತಿದ್ದಾರೆ, ಆಗಾಗ ಮಾಧ್ಯಮ ಹೇಳಿಕೆಯನ್ನು ಕೊಡ್ತಿದ್ದಾರಲ್ಲ, ಆ ಎಲ್ಲ ಸಚಿವರನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಭೇಟಿಯಾಗ್ತಾರೆ. ಪದೇ ಪದೇ ಡಿಸಿಎಂ ವಿಚಾರ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿದೆ. ಈ ಕಾರಣ ಆ ಸಚಿವರನ್ನು ನೇರ ನೇರ ಮಾತುಕತೆಗೆ ಸುರ್ಜೇವಾಲಾ ಕರೆದಿರುವಂಥದ್ದು. ಡಿಸಿಎಂ ಡಿಮ್ಯಾಂಡ್ ಇಟ್ಟಿರುವ ಸಚಿವರ ಭೇಟಿಯಾಗುವುದರಿಂದಾಗಿ ಯಾವ ರೀತಿಯ ಚರ್ಚೆ ಅನ್ನೋದಾಗುತ್ತೆ? ಸಚಿವರಿಗೆ ಇಲ್ಲಿ ಮುಕ್ತ ಅವಕಾಶವನ್ನು ಕೊಡ್ತಾರಾ? ಸಚಿವರ ಬಾಯಿ ಮುಚ್ಚಿಸುವಂತಹ ಕೆಲಸ ಆಗುತ್ತಾ? ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಆಗಾಗ ಕರ್ನಾಟಕ ಕಾಂಗ್ರೆಸ್ ಅಂದ ಸಂದರ್ಭದಲ್ಲಿ ಕೆ.ಎನ್. ರಾಜಣ್ಣ ಅವರು ಸೇರಿದಂತೆ ಹಲವರು ಡಿಸಿಎಂ ಕುರಿತಂತೆ ಚರ್ಚೆಯನ್ನು ಮಾಡ್ತಾರೆ. ಮೊನ್ನೊಂದು ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ನಗರ ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ಅಲ್ಲೇ ಇದ್ದಂತಹ ಅಭಿಮಾನಿಯೊಬ್ಬರು ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಹೇಳಿ ಘೋಷಣೆ ಕೂಗುವಂಥ ಸಂದರ್ಭ, ಕ್ಷಣಕ್ಕೆ ಅವ್ರ ಮೈಕನ್ನು ಕಸ್ಕೊಂಡ್ರು ಪರಮೇಶ್ವರ್ ಅವರು. ಹೀಗೆ ಆಗಾಗ ಅಲ್ಲಲ್ಲಿ ಅವರ ಅಭಿಮಾನಿಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಬೆಂಬಲಿಗರಿರ್ಬೋದು, ಒಂದು ಹೊಸ ಹೊಸ ವಿಚಾರವನ್ನು ರಾಜ್ಯದ ಜನತೆಯ ಮುಂದೆ ಬಹಿರಂಗವಾಗಿ ಹೇಳ್ತಾರೆ. ಅದಕ್ಕೆ ಸಚಿವರು, ಶಾಸಕರು ಕೂಡ ಹೊರತಾಗಿಲ್ಲ. ಹಾಗಾಗಿ ಹಲವು ಶಾಸಕರು, ವಿಶೇಷವಾಗಿ ಸತೀಶ್ ಜಾರಕಿಹೊಳಿ, ಕೆ.ಎನ್. ರಾಜಣ್ಣ ಇಂಥವರೆಲ್ಲ ಆಗಾಗ ಮಾತಾಡ್ತಾ ಇರೋದ್ರಿಂದಾಗಿ ಅವರನ್ನೇ ನೇರ ನೇರ ರಣದೀಪ್ ಸಿಂಗ್ ಸುರ್ಜೇವಾಲಾ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸುವಂತಹ ಸಾಧ್ಯತೆ ಇದೆ. ಲೋಕಸಭಾ ಚುನಾವಣೆ ಕುರಿತಂತೆ ತಯಾರಿ ಆಗಬೇಕು. ಈಗಾಗಲೇ ನೋಡಿ ಬಿಜೆಪಿ ಒಂದಷ್ಟು ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಯೋಜನಾ ಸಭೆ ಅಂತ ಹೆಸರಿಡಲಾಗಿದೆ. ಹಾಗಾಗಿ ಮುಂದಿನ ಲೋಕಸಭಾ ಚುನಾವಣೆ ಅಂದಾಗ 28 ಕ್ಷೇತ್ರಗಳ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೂಡ ತನ್ನ ಆಧಿಪತ್ಯವನ್ನು ಸಾಧಿಸಬೇಕು ಅಂದರೆ ಹೇಗೆ, ಆ ಕಾರ್ಯತಂತ್ರಗಳನ್ನು ಕೂಡ ರೂಪಿಸಬೇಕಾಗತ್ತೆ. ಅದಕ್ಕೆ ಸಮಯ ಕೂಡ ನಿಗದಿಯಾಗಿದೆ. ಜನವರಿ 10ರಂದು ಸಭೆ ನಡೆಯುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.